ಈ ನಮ್ಮ ಜಿಲ್ಲೆನಲ್ಲಿ ಎರಡು ದಿವಸದಿಂದ ಲೋಕಾಯತ ಆಫೀಸರ್ಸ್ ಮತ್ತು ಜಜಸ್ ಬಂದು ಕೆಲವು ಆಫೀಸ್ನಲ್ಲಿ ಏನು ದಾಡಿ ವಿಸಿಟ್ ಮಾಡಿ ಇವತ್ತೆಲ್ಲ ರೀತಿಯಲ್ಲಿ ತನಿಖೆಗಳು ಡಾಕ್ಯುಮೆಂಟ್ ಚೆಕ್ ಏನು ಮಾಡ್ತಾ ಇದ್ದಾರೆ ನಾನು ಅವರಿಗೆ ಧನ್ಯವಾದ ಸಲ್ಲಿಸ್ತೀನಿ ಅದು ರಿಸಲ್ಟ್ ಏನು ಬರ್ತದೋ ಗೊತ್ತಿಲ್ಲ ಇನ್ನು ಎರಡು ದಿವಸದಿಂದ ಆದರೆ ಗುಲ್ಬರ್ಗಾದಾಗ ಎಲ್ಲ ಗೌರ್ಮೆಂಟ್ ಆಫೀಸ್ನಲ್ಲಿ ಅಟೆಂಡೆನ್ಸ್ ಮಾತ್ರ ಪರ್ಫೆಕ್ಟಾಗಿ ಇದೆ ಯಾಕಂದರೆ ಅಟ್ಲೀಸ್ಟ್ ಅವರು ಬಂದಾಗಿಂದ ಅಟೆಂಡೆನ್ಸ್ ಆದರೆ ಮೇಂಟೈನ್ ಮಾಡ್ತಾ ಇದ್ದಾರೆ ಆಫೀಸರ್ಸ್ ತಮ್ಮ ಫೈಲ್ಗಳು ಡೈರಿಗಳು ತೊಗೊಂಡು ಅದಕ್ಕಾದರೆ ನಾವು ಲೋಕಾಯ್ದವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು ಈಗ ಇದು ಡೈ ಟೈಮಿಂಗು ಈ ಫೈಲ್ಗಳು ಡೈರಿಗಳು ಮೇಂಟೈನ್ ಮಾಡೋದು ಅಬ್ಸರ್ವ್ ಇವತ್ತು ಲೋಕಾಯು ಟೀಮ್ ಬರ್ತಾ ಇದೆ ನಾವು ಕರಪ್ಷನ್ ನಿಂದಿರಿಸ್ತೋ ಎರಡು ದಿವಸ ನೀವು ಬರಬೇಡ್ರಿ ಅದು ಬರಬೇಡ್ರಿ ಅಂತ ಕೆಲವು ಮಂದಿಗೇನು ಡೈರೆಕ್ಷನ್ಸ್ ಇದ್ದಾರೆ ಕೆಲವು ಆಫೀಸರ್ಸ್ ಇವೆಲ್ಲ ಗುಲ್ಬರ್ಗನಲ್ಲಿ ಕರಪ್ಷನ್ದು ಒಂದು ದೊಡ್ಡ ಮಾಫಿಯಾ ಆಗಿಬಿಟ್ಟಿದೆ ಎಲ್ಲ ಡಿಪಾರ್ಟ್ಮೆಂಟ್ ಕಾರ್ಪೊರೇಷನ್ ಜಿ ಡಿ ಎ ಸಬ್ ರಿಜಿಸ್ಟರ್ ಲ್ಯಾಂಡ್ ಆರ್ಮಿ ಎಲ್ಲ ಆಫೀಸ್ ಬಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಇವತ್ತ ಒಂದು ಸೀನಿಯರ್ ಸಿಟಿಜನ್ಸ್ ಹೋಗ್ಬೇಕಂದ್ರೆ ಒಂದೊಂದು ತಿಂಗಳು ಎರಡು ಎರಡು ತಿಂಗಳು ಓಡಾಡಿಸ್ತಾ ಇದ್ದಾರೆ ಇದೇ ಕಲಬುರಗಿ ಜಿಲ್ಲೆನಲ್ಲಿ ಇವತ್ತು ಬಡವರು ರೈತರು ಡಿ ಸಿ ಆಫೀಸಿಗೆ ಬರಬೇಕು ಕೆಲಸಕ್ಕೆ ಕೆಲಸಕ್ಕಂದರೆ ಒಂದೊಂದು ತಿಂಗಳು ಎರಡು ಎರಡು ತಿಂಗಳು ಓಡಾಡಿಸ್ತಾ ಇದ್ದಾರೆ ಕಣ್ಣೀರು ಇದ್ದಾರೆ ಜನ ಇಲ್ಲಾಂದರೆ ಲಂಚ ಕೊಡ್ರಿ ಇದು ಲಂಚ ನಿಂದ್ರಿಸ್ಲಿಕ್ಕ ಇವತ್ತು ಯಾವ ರೀತಿಯಲ್ಲೇ ಸರ್ಕಾರ ಅದಕ್ಕೆ ಕೆಲಸ ಮಾಡ್ತದೋ ಇನ್ನೊವರೆಗೂ ಯಾರಿಗೆ ಇಲ್ಲ ಈಗ ಲೋಕಾಯು ಟೀಮ್ ಬಂದಿದೆ ಅಂದರೆ ಲೋಕಾಯ್ ಟೀಮ್ ಬಂದರೆ ಇಲ್ಲಿ ಕರಪ್ಷನ್ ಏನು ನಿಂತಿಲ್ಲ ಸರ್ ಇವತ್ತು ಅದು ಲೋಕಾಯುಕ್ತದವರು ಇವತ್ತು ಯಾರ್ಯಾರು ಕರಪ್ಷನ್ ಆಗಿದೆ ಯಾವ ಆಫೀಸ್ನಲ್ಲಿ ಕೆಲಸ ಆಗಿಲ್ಲ ಬಿಲ್ ಎತ್ತಿದ್ದಾರೆ ಲೂಟಿ ಆಗಿದೆ ಅವು ಇನ್ನೂ ಹೊರಗೆ ಬರಬೇಕು ಆ ಆಫೀಸರ್ ಸಸ್ಪೆಂಡ್ ಆಗಬೇಕು ಆವಾಗ ಲೋಕಾಯುಕ್ತವ್ರು ಬಂದ ಮೇಲೆ ಒಂದು ಅಡ್ಮಿನಿಸ್ಟ್ರೇಷನ್ ಟೈಟ್ ಆಗಿದೆ ಅಂತ ನಮಗೂ ಒಂದು ಸಿಟಿಜನ್ಸಿಗೆ जब कुछ तो